H G ಇಂಪ್ರಾ ಇಂಜಿನಿಯರಿಂಗ್ ಕಂಪನಿ ಹಾಗೂ ಎಚ್ಜಿ ಫೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲೆಯ ಕನ್ನಡ ಮೀಡಿಯಂ ನೂರಾರು ಶಾಲಾ ಮಕ್ಕಳಿಗೆ ಬ್ಯಾಗ್ ಹಾಗೂ ಪುಸ್ತಕ ಶಾಲಾ ಕಿಟ್ ವಿತರಣೆ ಮಾಡಲಾಯಿತು. ಹೌದು ವೀಕ್ಷಕರೇ, ತುಮಕೂರಿನಿಂದ ನೆಲಮಂಗಲದವರೆಗೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಲ್ಲಿದ್ದು, ಆದರೆ ಎಚ್ಜಿ ಇಂಪ್ರಾ ಇಂಜಿನಿಯರಿಂಗ್ ಕಂಪನಿ ಕಾಮಗಾರಿ ಒಂದೇ ಮಹತ್ವದ್ದಲ್ಲ, ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಅನುಕೂಲವಾಗುವಂತಹ ಕಾರ್ಯಗಳಲ್ಲಿ ತೊಡಗುವುದು ಬಹುಮುಖ್ಯ. ಎಚ್ಜಿ ಫೌಂಡೇಶನ್ ವತಿಯಿಂದ ಇಂಥ ಕೆಲಸಗಳು ಮಾಡುತ್ತಾ ಸಾಗಲಿ. ಎಚ್ಜಿ ಫೌಂಡೇಶನ್ ವತಿಯಿಂದ ಸಿಜಿಎಂ ವೀರೇಂದ್ರ ಕುಮಾರ್ ಖಂಡ್ರೇವಾಲಾ ಮಾತನಾಡಿ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಕಂಪನಿ ಕಾರ್ಯನಿರ್ವಹಿಸ್ತಾ ಇದೆ. ದೇಶಾದ್ಯಂತ ಸುಮಾರು ಹತ್ತರಿಂದ ಹನ್ನೆರಡು ರಾಜ್ಯಗಳಲ್ಲಿ ಕೆಲಸ ನಡೀತಾ ಇದ್ದು, ಇದೇ ರೀತಿ ಕರ್ನಾಟಕದಲ್ಲಿಯೂ ಕೂಡ ಕೆಲಸ ನಡೀತಾ ಇದೆ. ಎಲ್ಲ ರಾಜ್ಯಗಳಿಗಿಂತಲೂ ಕರ್ನಾಟಕದಲ್ಲಿ ನಮ್ಮ ಕಾರ್ಯನಿರ್ವಹಿಸ್ತಾ ಇರೋದು ನಮಗೆ ತುಂಬಾ ಹೆಗ್ಗಳಿಕೆ ಇದೆ. ದೇಶಾದ್ಯಂತ ಎಲ್ಲಾ ಕಡೆಯೂ ನಾವು ಕೆಲಸ ಮಾಡಿದ್ದೇವೆ, ಆದ್ರೆ ಕರ್ನಾಟಕದಲ್ಲಿ ತಂದ ಖುಷಿ ಇನ್ನೆಲ್ಲಿ ಸಿಕ್ಕಿಲ್ಲ. ಕರ್ನಾಟಕ ತುಂಬಾ ಸುಂದರವಾಗಿದೆ. ಬಡ ಮಕ್ಕಳ ಹಿತದೃಷ್ಟಿಗಾಗಿ ನಮ್ಮ ಕಂಪನಿ ಇಂತಹ ಕಾರ್ಯಗಳಿಗೆ ಸಾಥ್ ಕೊಡುತ್ತದೆ, ಯಾವುದೇ ಅನುಮಾನ ಬೇಡ ಅಂತ ತಿಳಿಸಿದ್ರು. ಇದೇ ಸಮಯದಲ್ಲಿ ಭಾಗವಹಿಸಿದ್ದ ಎಚ್ಜಿ ಕಂಪನಿಯ D M G Vikram Singh, deputy manager Honnegowda ಹಾಗೂ ಎಚ್ಆರ್ ಮ್ಯಾನೇಜರ್ ನವೀನ್ ಕುಮಾರ್ ಎಡೆಹಳ್ಳಿ ಹಾಗೂ ಎಚ್ಆರ್ ಪವನ್ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಾದ ರಾಯರಪಾಳ್ಯ ಹರೀಶ್ ಚಂದ್ರು, ಪ್ರವೀಣ್, ಇನ್ನೂ ಹಲವಾರು ಗ್ರಾಮಸ್ಥರು ಭಾಗವಹಿಸಿ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಬ್ಯಾಗ್ ವಿತರಣೆ ಕಾರ್ಯಕ್ರಮ ನೆರವೇರಿಸಿಕೊಟ್ರು.
ಇದು ಕೆಲಸ ಮಾಡ್ತಾ ಇರ್ತೈತಿ. ಈ ಥರ ಸುಮಾರು ಮಕ್ಕಳುಗಳಿಗೆ ಮತ್ತು ಮುಂದೆ ಬರುವಂಥ ಎಲ್ಲ ಪೀಳಿಗೆಗಳಿಗೆ ಮಾದರಿಯಾದಂಥ ಕೆಲಸ ಮಾಡ್ತೈತಿ ಎಚ್ ಜಿ ಕಂಪನಿ. ಈ ಥರ ಒಳ್ಳೊಳ್ಳೆ ಕಂಪನಿ ಹೆಸರುಗಳು ಈ ಥರ.
ಕೆಲಸಗಳು ಮಾಡ್ತಾ ಇದ್ದಾರೆ. ಇದನ್ನು ತುಂಬ ಉಪಯೋಗ ಪಡಿಸ್ಕೋಬೇಕು ಮಕ್ಕಳುಗಳೆಲ್ಲ. ಚೆನ್ನಾಗಿ ಓದಬೇಕು, ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಬೆಳಿಬೇಕು. ಈ ಥರ ಸಣ್ಣ ಪುಟ್ಟ ಆ, ಯೋಜನೆಗಳಿಂದ ಇಂಥ ತುಂಬ ಕೆಲಸಗಳಾಗಿದ್ದಾವೆ. ಸಿದ್ಧಗಂಗಾ ಮಠ ಎಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಟ್ಟಿದೆ. ಈ ಥರ ಇಲ್ಲೂ ಕೂಡ ಸಣ್ಣ ಸಹಾಯ ಮಾಡ್ತಾ ಇದ್ದಾರೆ. ಆ, ಎಲ್ಲರೂ ಕೂಡ ಚೆನ್ನಾಗಿ ಓದಬೇಕು. ಎಚ್ ಜಿ ಕಂಪನಿ ಇಂಥ ಒಳ್ಳೆ ಕೆಲಸ ಮಾಡೋದಕ್ಕೆ, ನಾವು ಈ ಕಂಪನಿಯಲ್ಲಿ ಕೆಲಸ ಮಾಡೋದಕ್ಕೆ ನಮಗೂ ತುಂಬ ಖುಷಿ ಆಗುತ್ತೆ. Thank you.
ಇವತ್ತು ನಮ್ಮ ಗ್ರಾಮದ ಮಕ್ಕಳಿಗೆ ವಿದ್ಯೆಗೆ ಸಹಕಾರ ಆಗುವಂಥ ಬುಕ್ಸು, ಬ್ಯಾಗು ಎಲ್ಲ ಕೊಟ್ಟಿರೋದು ತುಂಬ ಒಳ್ಳೆಯ ಕೆಲಸ. ಇದೇ ಥರ ಮುಂದೆ ಇನ್ನೂ ಒಳ್ಳೆಯ ಕೆಲಸಗಳನ್ನ ಮಾಡಲಿ ಅಂತ ನಾವು ಅವ್ರ ಹತ್ರ ಕೇಳ್ಕೊತಾ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ.
ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಊರ್ ಪಕ್ಕ. ಇಲ್ಲಿ ಬಂದು ನಾವು ಇಲ್ಲಿ ಸಿ ಜಿ ಎಂ ಅವ್ರಿಗೆ, ಇಲ್ಲಿ ಬಾಲಾಜಿ ಸರ್ ಅಂತ ಇದ್ದಾರೆ, ಅವ್ರಿಗೆಲ್ಲ ಒಂದು
No battery, please charge.
ಈ ಇದರಿಂದ ಇಲ್ಲಿ ಇದಾಗಬೇಕು ಅಂತ, ನಮ್ಮ ಸ್ಕೂಲ್ ಹುಡುಗರಿಗೆಲ್ಲ ಒಂದು ಏನೋ ಸಹಾಯ ಆಗ್ಬೇಕು ಅಂತ ಇದು ಮಾಡ್ದು. ಅದೇ ಏನಾಗಬೇಕು, ನಮ್ಮ ಹುಡುಗರಿಗೆ ಬುಕ್ಸು, ಬ್ಯಾಗು ಇದೆಲ್ಲ ವಿತರಣೆ ಮಾಡಬೇಕು, ಕೊಡಬೇಕು ಅಂತ ನಾವು ಕೇಳ್ಕೊಂಡು ಆಯಿತು. ಒಂದು ದಿವಸ ಕಸ್ಬಾ ನಿಜಗಲ್ ಸ್ಕೂಲು, ಮುದ್ರಾಯಗೌಡಪಾಳ್ಯ, ರಾಯನಪಾಳ್ಯ ರೋಡು ಹುಡುಗರು, ಎಲ್ಲ ಹುಡುಗರಿಗೂ ಬೇಕು ಅಂತ ಕೇಳಿದ್ರು. ಅದಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಈ ದಿನ ಎಲ್ಲ ಹುಡುಗರು ಸ್ಕೂಲಿಂದ ಇದು ಮಾಡಿ, ಮೇಸ್ಟ್ರುಗಳಿಗೆಲ್ಲ ಇದು ಮಾಡಿ, ನಾವು ಹುಡುಗರನ್ನ ಇಲ್ಲಿ ಕರ್ಸ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದೇ ಆ್ಯಕ್ಚುಲಿ ಎಲ್ಲ ಗ್ರಾಮಸ್ಥರು ಈ ಕಂಪ್ನಿಯವರು ಸಹಾಯ ಮಾಡ್ಬೇಕು, ಇದು ಮಾಡಬೇಕು. ಏನೇ ಇದ್ರು ತೊಂದರೆ ಕೊಡಲ್ಲ, ಇದು ಇದು ಮಾಡ್ತಾರೆ. ಅದಕ್ಕೋಸ್ಕರ ಮುಂದಿನ ಕಾರ್ಯ ಇನ್ನ ಮೂರು ವರ್ಷ ಈ ಕಂಪ್ನಿ ಇಲ್ಲೇ ಇರ್ತದೆ. ಅದರಿಂದ ಏನು ಊರಿಗೆ ಏನಾದ್ರು ಸಹಾಯ ಆಗಬೇಕು ಅಂದ್ರೆ ಇಲ್ಲೇ ಇದು ಮಾಡಿ ಇದು ಮಾಡಬೇಕು ನಾವು. ಅದಕ್ಕೋಸ್ಕರ ಈ ಎಚ್ ಜಿ ಇನ್ಫ್ರಾ ಇಂಜಿನಿಯರ್ ಕಂಪ್ನಿಗೆ ಧನ್ಯವಾದ ಕೊಡ್ತಾ ಇದ್ದೀನಿ.
बच्चों को जो ये दिया जा रहा है, ये बेसिकली जो स्कूल, गवर्नमेंट स्कूल होते हैं, जहाँ फंड कम रहता है, उन स्कूलों की मदद के लिए एच ई जी कंपनी ने एक फंड बना रखा है अपना फाउंडेशन। उसके तहत आज बच्चों को किट वगैरह दिया जा रहा है। बच्चों से मुझे यही उम्मीद है कि वो बहुत पढ़े और आगे बढ़े। धन्यवाद।
ವತಿಯಿಂದ ನಾವಿವತ್ತು ಸಿ ಎಸ್ ಆರ್ ಪ್ರೋಗ್ರಾಮ್ ಮುಖಾಂತರ ನಾವು ಸ್ಕೂಲ್ ಮಕ್ಕಳಿಗೆ ಆ, ಪುಸ್ತಕ ಮತ್ತು ಸಾಮಗ್ರಿಗಳನ್ನು, ಓದೋ ಸಾಮಗ್ರಿಗಳನ್ನು ಒದಗಿಸೋದಕ್ಕೆ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಕಂಪನಿಯ ಪ್ರಾಜೆಕ್ಟ್ ಹೆಡ್ ಆದಂಥ ಚೀಫ್ ಜನರಲ್ ಮ್ಯಾನೇಜರ್ ವೀರೇಂದ್ರ ಕುಮಾರ್ ಖಂಡ್ರೇವಾಲ್ ಅವರು ಬಂದಿದ್ದರು. ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಕೆಲವರು ಬಂದಿದ್ದರು, ಈ ಪ್ರೋಗ್ರಾಮ್ನಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ಓ- ಓದೋ ಮಕ್ಕಳಿಗೆ, ಬಡ ಮಕ್ಕಳು ಮತ್ತು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಾಗ್ತಾ ಇರೋಂಥ ಮಕ್ಕಳಿಗೆ ಇವತ್ತು ಪುಸ್ತಕ, ಪೆನ್ನು, ಪೆನ್ಸಿಲ್ ಇರ್ಬೋದು, ಜಾಮಿಟ್ರಿ ಇರ್ಬೋದು, ಓದೋ ಸಾಮಗ್ರಿಗಳನ್ನು ಎಲ್ಲ ನಮ್ಮ H G infra engineering limited company ವತಿಯಿಂದ ಒದಗಿಸಿದ್ದೀವಿ. ಅದಕ್ಕೋಸ್ಕರ ನಮ್ಮ ಕಂಪನಿ ಮ್ಯಾನೇಜ್ಮೆಂಟ್ಗೆ ಮತ್ತು ಎಮ್ ಡಿ ಸರ್ಗೆ ನಾನು ಗೌರವವನ್ನು ಸಲ್ಲಿಸ್ತೀನಿ ಇದರಲ್ಲಿ. ನನ್ನ ಹೆಸರು ಸಿ ಬಿ ಹೊನ್ನೇಗೌಡ ಅಂತೇಳಿ. ನಾನು ಇದರಲ್ಲಿ ಇಲ್ಲಿ ಲೈಸನಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ಅಡ್ಮಿನಿಸ್ಟ್ರೇಷನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನಲ್ಲಿ. ಮುಂದಿನ ದಿನಗಳಲ್ಲೂ ಸಹ ನಮ್ಮ ಕಂಪ್ನಿ ಇನ್ನೂ ಹೆಚ್ಚಿನ ಹೆಚ್ಚಿನ ಸಹಾಯ ಮಾಡೋದಕ್ಕೆ, ಈ ಓದೋ ವಿಚಾರವಾಗಿ ನಮ್ಮ ಕಂಪ್ನಿ ಯಾವತ್ತೂ ಸಹ ಮುಂದೆ ಇರುತ್ತೆ ಮಕ್ಕಳಿಗೆ ಸಹಾಯ ಮಾಡೋದರಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಹಾಯ ಮಾಡೋದಕ್ಕೆ ನಮ್ಮ ಕಂಪ್ನಿಯಿಂದ ಒತ್ತು ಕೊಡ್ತೀವಿ. ಇದಕ್ಕೆ ನಾವು ಬದ್ಧವಾಗಿರ್ತೀವಿ.
Infra H G infra limited ने लिमिटेड ने आज स्कूल के बच्चों को कुछ गिफ्ट में एक तरीके से पढ़ने की चीज़ें दी हैं, जो कि गवर्नमेंट स्कूल के बच्चे हैं जिनके पास में मदर फादर जिनके गरीब होते हैं। बेसिकली हमारी जो कंपनी है नेशनल हाईवे कंपनी है, जो कि यहाँ पर नीलमंगला से टुमकुर का प्रोजेक्ट बना कर रही है। इसमें इस प्रोजेक्ट से इधर के लोगों को बहुत बड़ा बेनिफिट होने वाला है। जितने एक्सीडेंट यहाँ हो रहे हैं वो नाम मात्र के ही रह जाएंगे, क्योंकि जितने भी मीडियंस कट है सब यहाँ बंद होने के बाद एंटायर रोड में सर्विस रोड बन रही है, जिससे कि लोकल लोगों को आने जाने में बहुत ज़्यादा सुविधा होगी। हमारा कंपनी का ऑल ओवर इंडिया काम चल रहा है, लगभग लगभग पच्चीस प्रोजेक्ट पर काम कर रहे हैं। आंध्रा में काम कर रहे हैं, उड़ीसा में काम कर रहे हैं, तेलंगाना में काम कर रहे हैं, हरियाणा में काम चल रहा है, यूपी में काम चल रहा है, महाराष्ट्र में काम चल रहा है। इस तरीके से डिफरेंट स्टेटों में काम चल रहा है, राजस्थान में चल रहा है। और ऑल ओवर यदि देखते हैं तो अप्रोक्स पच्चीस प्रोजेक्ट्स पर इस समय काम कर रही है कंपनी। नहीं, कर्नाटक में काम करना बस बहुत ही अच्छा लग रहा है हम लोगों को, क्योंकि ये एक तरीके का अलग ही प्रोजेक्ट है ऑल ओवर इंडिया। इसमें बहते हुए ट्रैफिक में हमें सर्विस रोड बनाकर उस ट्रैफिक को डाइवर्ट करना है, तो ये एक चैलेंजिंग काम है और इसको कंपनी बहुत अच्छे तरीके से कर रही है। कंपनी लिमिटेड कंपनी हुए हुए इसका लगभग लगभग इक्कीस साल हो चुके हैं।
ಸರ್, ನಮ್ದು ಈಗ ರಾಷ್ಟ್ರೀಯ ಹೆದ್ದಾರಿ ನೆಲಮಂಗಲ ತುಮಕೂರು ಪ್ರಾಜೆಕ್ಟ್ ಎಚ್ ಜಿ ಇನ್ಫ್ರಾ ಕಂಪ್ನಿಯಿಂದ ನಾವು ಇವತ್ತು C S R C H G foundation ವತಿಯಿಂದ ನಾವು ಕನ್ನಡ ಶಾಲೆ ಮಕ್ಕಳಿಗೆ, ಅಂದ್ರೆ ನಮ್ಮ ರಸ್ತೆ ಚೈನೇಜ್ ಏನಿದೆ, ಈ ನಮ್ಮ ರಸ್ತೆ ಕೆಲಸ ಕಾಮಗಾರಿ ಪ- ಅಕ್ಕಪಕ್ಕದ ಗ್ರಾಮಗಳ ಸರ್ಕಾರಿ ಶಾಲೆ, ಪ್ರೈಮರಿ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ನಾವು ಬ್ಯಾಗು, ಬುಕ್ಕು ಮತ್ತೆ ಸಲಕರಣೆಗಳು, ವಿದ್ಯಾಭ್ಯಾಸ ಸಲಕರಣೆಗಳನ್ನ ವಿತರಣೆ ಇಟ್ಕೊಂಡಿದ್ರು. ನಮಗೆ ನಮ್ಮ ಚೀಫ್ ಜನರಲ್ ಮ್ಯಾನೇಜರು, ನಮ್ಮ ಸಿ ಜಿ ಎಂ ಸರ್ ಆದಂತ ವಿಕ್ರಮ್ ವೀರೇಂದ್ರ ಖಂಡೇಲಿ ಅವರು ಬಂದಿರು, ಅವರೇ ಅಧ್ಯಕ್ಷತೆ ವಹಿಸ್ಕೊಂಡಿದ್ರು. ಮತ್ತೆ ನಾವು ಮುಂದಿನ ಆ, ದಿನಗಳಲ್ಲಿ ಆ, ಇನ್ನೂ ಹೆಚ್ಚು ಕನ್ನಡ ಶಾಲೆಗಳಿಗೆ ನಾವು ಎಚ್ ಜಿ ಫೌಂಡೇಶನ್ ಕಡೆಯಿಂದ ವಿತರಣೆ ಮಾಡೋ ಯೋಜನೆಯನ್ನು ಹೊಂದ್ಕೊಂಡಿದ್ದೀವಿ. ಮತ್ತೆ ನಾವೀಗ ಎದೆಹಳ್ಳಿ ಗ್ರಾಮಕ್ಕೆ ಕಾಂಪೌಂಡ್ ಹಾಕೊಟ್ಟಿದ್ದೀವಿ. ಕೆಂಗಲ್ ಕೆಂಪಳ್ಳಿಗೆ ಸ- ಕನ್ನಡ ಶಾಲೆಗೆ ಕಾಂಪೌಂಡು, ಬಾತ್ರೂಮ್, ಟಾಯ್ಲೆಟ್ ಮತ್ತೆ ಕಿಚನ್ ವ್ಯವಸ್ಥೆ, ಇವೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಆ ಇನ್ನೂ ಹೆಚ್ಚಿನದಾಗಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಗೊಳಿಸ್ಲಿ, ಕನ್ನಡ ಶಾಲೆ ಮಕ್ಕಳು ಅಭಿವೃದ್ಧಿ ಆಗ್ಲಿ, ಯಶಸ್ವಿ ಆಗ್ಲಿ ಎಂದು ಶುಭ ಕೋರ್ತೀವಿ ನಾವು. Naveen Kumar, H G infra liaisoning administrative.